ನಮಸ್ಕಾರ, ಕೆಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಒಬ್ಬ ಭವಿಷ್ಯ ಹೇಳುವ ವ್ಯಕ್ತಿ. ಆಲ್ಮಟ್ಟಿಯಲ್ಲಿ ಆರೋಗ್ಯ ಸಚಿವ ಶಿವಾನಂದ ಎಸ್ ಪಾಟೀಲ್ ಸುದ್ದಿಗೋಷ್ಠಿಯಲ್ಲಿ ಹೇಳಿಕೆ. ಮಳೆಯಾಗದೆ ಕಂಗಾಲಾದ ವಿಜಯಪುರ ಜಿಲ್ಲೆಯ ರೈತ, ಬೆಳೆ ಬರುತ್ತೋ ಇಲ್ಲೋ ಅಂತ ತಲೆ ಮೇಲೆ ಕೈ ಹೊತ್ತು ಕುಳಿತ ಅನ್ನದಾತ, ಕಾಲುವೆ ಮೂಲಕ ನೀರು ಬಿಡುವಂತೆ ಅಧಿಕಾರಿಗಳಿಗೆ ಮನವಿ. ಬಸ್ ಕಂಡಕ್ಟರ್ ಮೇಲೆ ಪ್ರಯಾಣಿಕನಿಂದ ಮಾರಣಾಂತಿಕ ಹಲ್ಲೆ. ತಾಂಬಾ ಗ್ರಾಮದಲ್ಲಿ ನಡೆದ ಘಟನೆಯಲ್ಲಿ ಕಂಡಕ್ಟರ್ ಯೂನುಸ್ ಸಾಬ್ ಗಂಭೀರ ಗಾಯ. ಆರು ರೂಪಾಯಿಗಾಗಿ ನಡೆದ ಜಗಳದಿಂದ ಪ್ರಯಾಣಿಕರು ತಬ್ಬಿಬ್ಬು. ಶಾಲಾ ಕಾಲೇಜುಗಳಿಗೆ ಹೋಗಲು ಯಾವುದೇ ಬಸ್ಸುಗಳಿಲ್ಲ. ರಸ್ತೆ ತಡೆದು ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. ಸಮಸ್ಯೆ ಪರಿಹರಿಸದಿದ್ದರೆ ಉಗ್ರ ಪ್ರತಿಭಟನೆ ಮಾಡುವುದಾಗಿ ಎಬಿವಿಪಿ ಕಾರ್ಯಕರ್ತರು ಎಚ್ಚರಿಕೆ. ಆಲ್ಮಟ್ಟಿ ಜಲಾಶಯಕ್ಕೆ ನಾಡಿನ ದೊರೆ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಭೇಟಿ. ನಾಳೆ ಕೃಷ್ಣೆಗೆ ಸಿಎಂ ಗಂಗಾ ಪೂಜೆ ಮಾಡಲಿದ್ದಾರೆ. ಆಮಂತ್ರಣ ಪತ್ರಿಕೆಯ ಮುಖಪುಟದಿಂದಲೇ ಎಡವಟ್ಟುಗಳ ಮೇಲೆ ಎಡವಟ್ಟು. News in details. Vijayapura ಜಿಲ್ಲೆ ಆಲ್ಮಟ್ಟಿಯಲ್ಲಿ ಆರೋಗ್ಯ ಸಚಿವ ಶಿವಾನಂದ ಎಸ್ ಪಾಟೀಲ್ ಸುದ್ದಿಗೋಷ್ಠಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಆಲ್ಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರಕ್ಕೆ ಗಂಗಾ ಪೂಜೆ ಬಾಗಿನ ಅರ್ಪಣೆ ಮಾಡಲು ನಾಳೆ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಬರಲಿದ್ದಾರೆ ಎಂದು ಹೇಳಿದರು. ಚುನಾವಣೆ ಆಯೋಗದಿಂದ ವಿಶೇಷ ಅನುಮತಿ ಪಡೆದು ಸಿಎಂ ಬಾಗಿನ ಅರ್ಪಿಸಲು ಬರುತ್ತಿದ್ದಾರೆ. ಜಿಲ್ಲೆಯಲ್ಲಿ ಮಳೆಯ ಅಭಾವದ ನಡುವೆಯೂ ಆಲ್ಮಟ್ಟಿ ಕಾಲುವೆಗಳ ಮೂಲಕ ನೀರು ಬಿಡುಗಡೆ ಮಾಡಿ ಮುಂಗಾರು ಬೆಳೆಗಳಿಗೂ ತೊಂದರೆಯಾಗಿಲ್ಲ. ಮುಂಗಾರು ಬೆಳೆಗೆ ಪೂರ್ಣ ಪ್ರಮಾಣದಲ್ಲಿ ಕಾಲುವೆಗಳಿಗೆ ನೀರು ಬಿಡುಗಡೆ ಮಾಡಲಾಗುವುದು ಎಂದು ಹೇಳಿದರು. ಆರು ಪಾಯಿಂಟ್ ಐವತ್ತೇಳು ಲಕ್ಷ ಹೆಕ್ಟೇರ್ ಪ್ರದೇಶಕ್ಕೆ ನೀರಾವರಿ ಮಾಡಲಾಗುವುದು. ನೂರ ಇಪ್ಪತ್ತೊಂಬತ್ತು ಪಾಯಿಂಟ್ ಐವತ್ತಾರು ಮಿಲಿಯನ್ ಯೂನಿಟ್ ವಿದ್ಯುತ್ ಉತ್ಪಾದನೆಯಾಗಿದೆ. ಕಳೆದ ಮೂರು ತಿಂಗಳಲ್ಲಿ ಇದೇ ಮೊದಲ ಬಾರಿಗೆ ರಾಜ್ಯದಿಂದ ಕೆಪಿಸಿನಿಂದ ವಿದ್ಯುತ್ ರಫ್ತಾಗಿದೆ ಎಂದು ಹೇಳಿದರು. ಬಿಜೆಪಿ ವಿರುದ್ಧ ಮಾತನಾಡಿದ ಶಿವಾನಂದ ಎಸ್ ಪಾಟೀಲ್, ಡಿಸೆಂಬರ್ ಒಳಗೆ ಸರ್ಕಾರ ಪತನ ಆಗುವ ಪ್ರಶ್ನೆ ಇಲ್ಲ ಎಂದು ಯಡಿಯೂರಪ್ಪ ಹೇಳಿದ್ದಾರೆ. ಆದರೆ ಮೂರು ವರ್ಷವಾದರೂ ಸಮ್ಮಿಶ್ರ ಸರ್ಕಾರ ಪತನ ಆಗೋಲ್ಲ. ಮೂರು ತಿಂಗಳಲ್ಲಿ ಸರ್ಕಾರ ಪತನ ಆಗುತ್ತದೆ ಎಂದು ಯತ್ನಾಳ್ ಹೇಳಿಕೆ ನೀಡಿದರು. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಒಬ್ಬ ಭವಿಷ್ಯ ಹೇಳುವ ವ್ಯಕ್ತಿ ಎಂದು ನುಡಿದರು.
ಬಾರಿಗೆ ಸ್ವಲ್ಪ ಮೊದಲನೇ ಬಾರಿಗೆ ಬಿಜಾಪುರ ಜಿಲ್ಲೆಗೆ ಬರ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಆಲ್ಮಟ್ಟಿ ಗಂಗಾ ಪೂಜೆಗೆ ಬರ್ತಾ ಇರೋದ್ರಿಂದ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆ ಎರಡು ಜಿಲ್ಲೆ ಜನರ ವತಿಯಿಂದ, ಜನಪ್ರತಿನಿಧಿಗಳ ವತಿಯಿಂದ ಹಾಗೂ ಮಾಜಿ ಜನಪ್ರತಿನಿಧಿಗಳ ವತಿಯಿಂದ ಅವರನ್ನು ಸ್ವಾಗತ ಬಯಸ್ತಾ, ಆಲ್ಮಟ್ಟಿ ಅಣೆಕಟ್ಟು ಸಂಪೂರ್ಣ ತುಂಬಿದ ಮೇಲೆ ಮುಂಗಾರಿ ಹಂಗಾಮಿನಲ್ಲಿ ಗಂಗಾ ಪೂಜೆ ಮಾಡಬೇಕಂತೇಳಿ ವಿನಂತಿ ಮಾಡಿಕೊಂಡಾಗ ಅವರು ಒಪ್ಕೊಂಡು ನಾಳೆ ಬರ್ತಾ ಇದ್ದಾರೆ. ಇವತ್ತು ಸಂಪೂರ್ಣ ಅಣೆಕಟ್ಟು ತುಂಬಿ ಮೂವತ್ತು ಸಾವಿರ ಕ್ಯೂಸೆಕ್ಸಿನವರೆಗೂ ನೀರನ್ನ ಒಳಹರಿವು ಇದೆ, ಹೊರಹರಿವು ಕೂಡ ಇದೆ. ಈಗಾಗಲೇ ಬಿಜಾಪುರ ಜಿಲ್ಲೆಯಲ್ಲಿ ಮುಂಗಾರು ಹಂಗಾಮಿನಲ್ಲಿ ಮಳೆ ಕೊರತೆ ಜಾಸ್ತಿ ಇದ್ದು ಕೂಡ ನಮ್ಮ ಜಿಲ್ಲೆ ನೀರಾವರಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಏನ ನೀರನ್ನು ನಾವು ಕೊಡಬೇಕಾಗಿತ್ತು ಅದನ್ನು ಹೋದ ವರ್ಷಕ್ಕಿಂತಲೂ ಜಲ್ದಿನೇ ಪ್ರಾರಂಭ ಮಾಡಿ ಮುಂಗಾರು ಹಂಗಾಮಿನಲ್ಲಿ ಕನಿಷ್ಠ ಒಂದು ಲಕ್ಷ ಮೂವತ್ತು ಸಾವಿರ ಹೆಕ್ಟರ್ಗೆ ನೀರಾವರಿಯನ್ನ ಕೊಡ್ತಾ ಇದ್ದೀವಿ. ಡಿಸೆಂಬರ್ವರೆಗೆ ಅಂತೂ ಸರ್ಕಾರ ಪತನ ಆಗೋ ಪ್ರಶ್ನೆನೇ ಬರೋದಿಲ್ಲ ಅಂತ ಅವರೇ ಹೇಳಿದಾರಲ್ಲ ಯಡಿಯೂರಪ್ಪನವರು. ಲೋಕಸಭೆ ಚುನಾವಣೆ ಆದ್ಮೇಲೆ ನೋಡೋಣ ಅಂತ ಅವರೇ ಹೇಳಿದ್ದಾರೆ. ಮತ್ತೆ ಇವ್ರು ಯಾವ ಜ್ಯೋತಿಷ್ಯ ದುಡಿದ್ರು ಅಂತ ನಮ್ಗೆ ಗೊತ್ತಿಲ್ಲ. ಅಲ್ಲ, ಅವ್ರು ಹೇಳಿದ್ದು, ನಾ ಹೇಳ್ತಾ ಇಲ್ಲ. ನಾವು ಹೇಳ್ತಾ ಇರೋದು ಐದು ವರ್ಷ ಸಮ್ಮಿಶ್ರ ಸರ್ಕಾರ ಕೆಲಸ ಮಾಡ್ತದೆ. ಅವ್ರ ಅಲ್ಲ, ಅವರಲ್ಲೇ ದ್ವಂದ್ವ ಇದೆ ಅಂತ ಹೇಳ್ದೆ. ಇವರು ಒಂದ್ ತಿಂಗಳ ಯತ್ನಾಳ್ ಅವ್ರು ಹೇಳ್ಯಾರ ಅಂತ ಹೇಳಿದ್ರು.
ಮೂರು ಮೂರು
ಒಂದಂತ ಹೇಳಿದ್ರಿ, ನೀವು ಮೂರ್ ಅಂತೀರಿ. ಇಲ್ಲೇ ಕುಂತ್ ನಾನೇ ಕೇಳಿಸ್ಕೊಂತೀನಿ.
ಮೂರು ತಿಂಗಳು ಸರ್ ಅವ್ರು ಹೇಳಿ. ಮೂರು ತಿಂಗಳು ಇಲ್ಲ, ಮೂರು ತಿಂಗಳು ಸರ್.
ಅವ್ರು ಒಂದಂತಂದ್ರಲ್ಲ ನಿಮ್ಮಿದ್ರಿಗೆ, ಮೂರ್ ಅಂದಿದ್ರೆ ನನಗ್ ಗೊತ್ತಿಲ್ಲ.
ಇಲ್ಲ ಸರ್, ಮೂರು ತಿಂಗಳು ಅಂತ ಸರ್ ಅವರು.
ಮೂರ್ ತಿಂಗಳಂದ್ರ ಆಯ್ತು, ಸಬ್ಜೆಕ್ಟ್ ಟು ಕರಿ ಕರೆಕ್ಷನ್ ಆಯ್ತು. ಇದು ಮೂರು ವರ್ಷನೂ ಏನಾಗೋದಿಲ್ಲ, ಇಷ್ಟು ಮಾತ್ರ ಹೇಳ್ತೇನೆ. ಮೂರ್ ತಿಂಗಳು ಬೇಡ ಬೇಡ.
ಸರ್, ಎಂ ಎಲ್ ಸಿ ಚುನಾವಣೆ ಹೆಂಗ್ ಸರ್ ಈಗ ಸ್ಥಳೀಯ ಸಂಸ್ಥೆ?
ಡಿಕ್ಲೇರ್ ಆಗಿದೆ. ಇನ್ನ ಅಭ್ಯರ್ಥಿಯನ್ನ ನಮ್ಮ ಪಕ್ಷದಿಂದ ಯಾರನ್ನ ಮಾಡ್ಬೇಕನ್ನೋದು ನಿರ್ಣಯ ಆಗಿಲ್ಲ. ವರಿಷ್ಠರು ಯಾರು ನಿರ್ಣಯ ಮಾಡ್ತಾರೆ ಅವ್ರಿಗೆ ಸಂಪೂರ್ಣ ಬೆಂಬಲ ಕೊಟ್ಟು ಗೆಲ್ಲಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಬಾಗಲಕೋಟೆ ಜನಪ್ರತಿನಿಧಿಗಳು ಮತ್ತು ವಿಜಾಪುರ ಜನ ಮೈತ್ರಿ ಅದ್ರ ಬಗ್ಗೆ ಇನ್ನ ನಿರ್ಣಯ ಆಗಿಲ್ಲ.
ಇಲ್ಲ, ಮೈತ್ರಿ ಆಗ್ತದೆ.
ಆದ್ರೆ ಬಿಜಾಪುರ ಜಿಲ್ಲೆ ಮಾತ್ರ ನಾವು ಕಾಂಗ್ರೆಸ್ಸಿಗೆ ತಗೊಳ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಸರ್, ಸಂಪುಟ ವಿಸ್ತರಣೆ ಬಗ್ಗೆ ಈಗ ಯಾಕಂದ್ರೆ ಆಷಾಢ ಮುಗೀತು, ಶ್ರಾವಣ ಸ್ಟಾರ್ಟ್ ಆಗುತ್ತೆ.
ಅಲ್ಲ, ಎಂ ಬಿ ಪಾಟೀಲ್ ಸವಾಲು
ಜಿಲ್ಲೆ
ಸಂಪುಟ ವಿಸ್ತರಣೆ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಅಥವಾ ನಮ್ಮ ಸಮನ್ವಯ ಸಮಿತಿ ಅಧ್ಯಕ್ಷರು ಅವ್ರು ಮಾತ್ರ ಹೇಳ್ತಾರೆ, ನಾವ್ಯಾರು ಹೇಳಲಿಕ್ಕೆ.
ಇಲ್ಲಿ ಜಿಲ್ಲೆಯವರು ಇನ್ನೊಬ್ಬರು ಸಚಿವರಾಗೋದಿಲ್ಲ.
ಕೊಟ್ರೆ ನಾನು ಅವತ್ತು ಸ್ವಾಗತ ಮಾಡ್ತೀನಿ ಅಂತ ಹೇಳಿ, ಇನ್ನೊಬ್ರು ಕೊಟ್ರೆ ಇನ್ನೂ ಇವತ್ತು ಸ್ವಾಗತ ಮಾಡ್ತೀನಿ, ನಾಳೆನೂ ಮಾಡ್ತೀನಿ.
ಅಲ್ಲ, ಇದು ಅಲ್ಲ, ಮುಕ್ತ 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 ಮನಸ್ಸಿಂದ ಹೇಳ್ತಿದ್ರು ಅಥವಾ ಹೆಂಗೆ?
ಬಿಚ್ಚ ಮನಸ್ಸಿನಿಂದನೇ ಹೇಳ್ತಾ ಇದ್ದೀನಿ.
ವಿಜಯಪುರ ಉಸ್ತುವಾರಿ ಆಗ್ತೀರಂತಿತ್ತು, ಬಾಗಲಕೋಟೆ ಯಾಕಾದ್ರೆ?
ಅದು ವರಿಷ್ಠರ ನಿರ್ಣಯ. ಅವ್ರು ಅಲ್ಲಿ ಕೊಟ್ರು ಅಲ್ಲಿ ಮಾಡ್ತೀನಿ ಅಂತ ಹೇಳಿನಿ, ಇಲ್ಲಿ ಕೊಟ್ರು ಇಲ್ಲಿ ಮಾಡ್ತೀನಿ ಅಂತೂ ಹೇಳಿದ್ದೀನಿ ನಾನು.
ಬಿಜಾಪುರ ತಪ್ಪಕ್ಕೆ ಯಾಕಾದ್ರೆ?
ನನಗೆ ತಪ್ಪಿದ್ದರ ಬಗ್ಗೆನೂ ಗೊತ್ತಿಲ್ಲ, ತಪ್ಪಿಸಿದವ್ರ ಬಗ್ಗೆನೂ ಗೊತ್ತಿಲ್ಲ.
ಬರದ ನಾಡು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದ ವಿಜಯಪುರ ಜಿಲ್ಲೆಯಲ್ಲಿ ಪ್ರಸಕ್ತ ವರ್ಷ ಸಹ ಮಳೆ ಕೊರತೆಯಾಗಿದೆ. ಜಿಲ್ಲೆಯಾದ್ಯಂತ ಮುಂಗಾರು ಮಳೆ ವಾಡಿಕೆಗಿಂತ ಮೊದಲೇ ಆಗಿದ್ದು ಸ್ವಲ್ಪ ಮಾತ್ರ. ಜಿಲ್ಲೆಯಲ್ಲಿ ಕೆಲವು ಕಡೆ ಮಳೆ ಆಗಿದೆ, ಇನ್ನು ಕೆಲ ಕಡೆ ಮಳೆ ಆಗದ ಕಾರಣ ರೈತರು ಸಂಕಷ್ಟ ಪಡುವಂತಾಗಿದೆ. ಸದಾ ಬರದಿಂದ ತತ್ತರಿಸುವ ವಿಜಯಪುರ ಜಿಲ್ಲೆಯಲ್ಲಿ ಈ ವರ್ಷ ಮಳೆ ಚೆಲ್ಲಾಟ ಆಗಿದೆ. ಜೂನ್ ಮತ್ತು ಜುಲೈ ತಿಂಗಳಿನಲ್ಲಿಯೇ ಮಳೆ ಪ್ರಾರಂಭವಾಗಿದ್ದು ರೈತಾಪಿ ವರ್ಗದ ಜನರಿಗೆ ಸ್ವಲ್ಪ ಸಿಹಿ ಸ್ವಲ್ಪ ಕಹಿಕೊಂಡಿದ್ದಾರೆ. ಕಳೆದ ಎರಡು ಮೂರು ವರ್ಷಗಳಿಂದ ಮಳೆಯ ಪ್ರಮಾಣ ಕಡಿಮೆ ಆಗಿತ್ತು. ಅದು ಕೃಷಿ ಚಟುವಟಿಕೆಗಳಿಗೆ ಸಾಕಾಗಿರಲಿಲ್ಲ. ಈ ವರ್ಷ ಸಹ ವರುಣ ಜಿಲ್ಲೆಯಲ್ಲಿ ಜೂಜಾಟವಾಡುತ್ತಿದ್ದಾನೆ. ಎರಡ್ ಸಾವಿರದ ಹದಿನೆಂಟು ಆಗಸ್ಟ್ ಮೊದಲ ವಾರದವರೆಗೆ ಇಪ್ಪತ್ತಾರು ಪ್ರತಿಶತ ಮಾತ್ರ ಮಳೆಯಾಗಿದ್ದು ರೈತರು ಕಂಗಾಲಾಗಿದ್ದಾರೆ. ಈಗಾಗಲೇ ಹೆಸರು, ತೊಗರಿ, ಶೇಂಗಾ ಬಿತ್ತನೆ ಮುಗಿದಿದ್ದು ಹುರುಳಿ, ಗೋವಿನ ಜೋಳ ಬಿತ್ತನೆ ಕಾರ್ಯ ಬಹುತೇಕ ಪೂರ್ಣಗೊಂಡಿದೆ. ಆದರೆ ಮಳೆಯಾಗದ ಕಾರಣ ಬೆಳೆ ಬರುವುದು ಅನುಮಾನವಾಗಿದ್ದು ರೈತರು ಸಂಕಷ್ಟ ಪಡುವಂತಾಗಿದೆ. ಇದರ ಜೊತೆಗೆ ಸ್ವಲ್ಪ ಮಳೆಯಾದ ಕಾರಣ ಕೂಲಿ ಕೆಲಸಕ್ಕೆ ಆಳುಗಳು ಸಿಗುತ್ತಿಲ್ಲ. ಮಾಮೂಲಿನಂತೆ ಜಿಲ್ಲೆಯ ಕೂಲಿಕಾರರು ನೆರೆಯ ರಾಜ್ಯಗಳಲ್ಲಿ ಕೆಲಸಕ್ಕೆ ಗೂಳಿ ಹೋಗಿದ್ದಾರೆ. ಪ್ರತಿಯೊಬ್ಬರಿಗೆ ದಿನಕ್ಕೆ ಎರಡ್ನೂರರಿಂದ ಮುನ್ನೂರು ರೂಪಾಯಿ ಕೂಲಿ ಕೊಟ್ಟರೂ ಕೂಲಿಕಾರರು ಸಿಗುತ್ತಿಲ್ಲ. ಹೀಗಾದ್ರೆ ವ್ಯವಸಾಯ ಮಾಡೋದು ಹೇಗೆ ಎಂದು ಕೆಲವು ರೈತರು ಅಳಲು ತೋಡಿಕೊಂಡಿದ್ದಾರೆ. ಸಾಲ ಸೂಲ ಮಾಡಿ ಬೀಜ ಹಾಗೂ ಗೊಬ್ಬರ ಖರೀದಿಸಿ ಬಿತ್ತನೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಮಳೆಯಾದ್ರೆ ಮಾತ್ರ ಫಸಲು ಬರುತ್ತದೆ, ಇಲ್ಲದಿದ್ದರೆ ಬೆಳೆ ಬೆಳೆಯುವುದಿಲ್ಲ ಎಂಬ ಆತಂಕವು ಜಿಲ್ಲೆಯ ರೈತರಲ್ಲಿದೆ.
ಬಗ್ಗೆ ಅಂದ್ರೆ ಮಳೆ ಇಲ್ಲ, ಬಹಳ ನಮ್ಮ ಬೆಳೆ ಹಾನಿಯಾಗಿದೆ. ಮತ್ತು ಏನೋ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಏನೊಂದು ಯಾವುದು ಮಳೆ ಇಲ್ಲಕ್ಕೆ ಬಹಳ ತೊಗರಿ ಬೆಳೆ ಯಾವುದು ಪೀಕ್ಗಳನ್ನ ನಮಗೆ ಬರ್ಲಕ್ಕೆ ತಯಾರಿಲ್ಲ. ಮತ್ತು ನಮ್ಮ ಬಾಗೇವಾಡಿ ಜಿಲ್ಲಾ ಎಲ್ಲ ಒಟ್ಟು ಹಾನಿಯಾಗಿದೆ. ಇದು ರೈತರಿಗೆ ಬಹಳ ತ್ರಾಸಿನಲ್ಲಿ ಇದೀವಿ. ದನ ಕರ ಬಹಳ ಹಲವಾಸುಗಳನ್ನ ತೊಂದರೆ ಆಗ್ಲಕತ್ತದ. ಅದು ಬಹಳ ನಮಗೆ ಸಮಸ್ಯೆ ಆಗ್ಯದ. ಒಟ್ಟು ಯಾವ ಮಳೆಯನ್ನು ಅಷ್ಟೇ ಇಲ್ಲ.
ಇನ್ನು ಜಿಲ್ಲೆಯ ವಿಜಯಪುರ ಹಾಗೂ ಇಂಡಿ ತಾಲೂಕಿನ ಕೆಲ ಭಾಗಗಳಲ್ಲಿ ಮಳೆಯ ಕೊರತೆಯಾಗಿದೆ. ಇಲ್ಲಿಯವರೆಗೂ ಹಲವಾರು ಗ್ರಾಮಗಳಲ್ಲಿ ಸರಿಯಾಗಿ ಮಳೆಯಾಗದ ಕಾರಣ ಕುಡಿಯುವ ನೀರಿಗೂ ಬರ ಬಂದಂತಾಗಿದೆ. ಟ್ಯಾಂಕರ್ಗಳಲ್ಲಿ ಕುಡಿಯುವ ನೀರನ್ನು ಸರಬರಾಜು ಮಾಡಲಾಗುತ್ತಿದೆ. ಆಲ್ಮಟ್ಟಿ ಜಲಾಶಯ ತುಂಬಿದ್ದು ಕಾಲುವೆಗಳಿಗೆ ಹೆಚ್ಚಿನ ನೀರು ಬಿಟ್ಟರೆ ಕೃಷಿ ಚಟುವಟಿಕೆ ಪ್ರಾರಂಭಿಸಬಹುದೆಂದು ರೈತರು ಆಶಾವಾದ ವ್ಯಕ್ತಪಡಿಸಿದ್ದಾರೆ. ಆದರೆ ಕೃಷ್ಣಭಾಗ್ಯ ಜಲ ನಿಗಮದ ಅಧಿಕಾರಿಗಳು ಈ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಅಂತ ರೈತರು ಆರೋಪಿಸಿದ್ದಾರೆ. ಈ ಹಿಂದಿನ ಸಿದ್ದರಾಮಯ್ಯ ಸರ್ಕಾರ ಬಹುತೇಕ ಪ್ರದೇಶಕ್ಕೆ ಕಾಲುವೆ ಮೂಲಕ ನೀರು ಹರಿಸುವ ಸಲುವಾಗಿ ನೀರಾವರಿ ಯೋಜನೆಗಳನ್ನು ಜಾರಿಗೆ ತಂದಿದೆ. ಆದರೆ ಕಾಲುವೆ ನಿರ್ಮಾಣ ಮಾಡಿದರೂ ಅದಕ್ಕೆ ನೀರು ಬಿಡದಿರುವುದರಿಂದ ಯೋಜನೆಗೆ ಹಣ ವ್ಯಯಿಸಿದ್ದು ಯಾತಕ್ಕೋ ಅನ್ನೋ ಪ್ರಶ್ನೆಯನ್ನು ರೈತರು ಕೇಳುತ್ತಿದ್ದು, ಆದಷ್ಟು ಬೇಗ ನೀರು ಬಿಡುಗಡೆ ಮಾಡಿ ಈ ಭಾಗದ ರೈತರ ಸಂಕಷ್ಟಕ್ಕೆ ಸ್ಪಂದಿಸಬೇಕೆಂದು ಆಗ್ರಹಿಸಿದ್ದಾರೆ.
ನಮ್ಮ ಜಿಲ್ಲೆಯಲ್ಲಿ ರೈತರ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಇಲ್ಲಿ ಬರಗಾಲ ಒಂದ ಒಂದು ರೀತಿಯಿಂದ ಬರಗಾಲ, ಮಳೆ ಇಲ್ಲ, ಬರಗಾಲ ಆ ವರ್ಷದ ಸ್ವಲ್ಪ ಅಲ್ಪ ಸ್ವಲ್ಪ ಮಳೆ ಆದಾಗ ಬಿತ್ತನೆ ಮಾಡಿದಂತ ರೈತರಿಗೆ ಇವತ್ತಿನ ದಿವಸ ನಮ್ಮ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಯಾಕಂದ್ರ ವಿಜಯಪುರ ಜಿಲ್ಲೆಯಲ್ಲಿ ನಮ್ಮ ಆಲ್ಮಟ್ಟಿ ಜಲಾಶಯ ಇರುವುದರಿಂದ ಕಾಲುವೆಯನ್ನು ನಿರ್ಮಾಣ ಮಾಡಿದರೂ ಸಹಿತ ಕಾಲುವೆಗೆ ನೀರು ಹರಿತಾ ಇಲ್ಲ. ಇದರ ಬಗ್ಗೆ ಸರ್ಕಾರ ಯಾವುದೇ ರೀತಿಯಿಂದ ರೈತರಿಗೆ ಸಹಾಯವಾಗುವಂತ ಚಿಂತನೆ ಮಾಡ್ತಾ ಇಲ್ಲ. ಆ ದೃಷ್ಟಿಯಿಂದ ಇಂದಿನ ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಪ್ರತಿಯೊಬ್ಬ ನನ್ನಂತ ಬಡ ರೈತ ಆತ್ಮಹತ್ಯೆ ಮಾಡುವಂತ ಪರಿಸ್ಥಿತಿ ಬಂದದ. ಆ ದೃಷ್ಟಿಯಿಂದ ಈಗ ಸರ್ಕಾರ ಕೂಡಲೇ ಕ್ರಮ ಕೈಗೊಂಡು ಸಮಗ್ರ ರೈತರಿಗೆ ಅನುಕೂಲವಾಗುವಂತ ಬರಗಾಲ ಯೋಜನೆಯ ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡಬೇಕು. ತದನಂತರ ಇಲ್ಲಿ ಕಾಲುವೆಗೆ ನೀರು ಹರಿಸುವಂತ ವ್ಯವಸ್ಥೆ ಆಗಬೇಕು ಅಂತ ನಮ್ಮ ರೈತರ ಆಗ್ರಹ.
ಸದ್ಯ ಮಳೆಗಾಲ ಮುಗಿಯಲು ಇನ್ನು ಎರಡು ತಿಂಗಳಿದ್ದು ಇಂದು ನಾಳೆ ಉತ್ತಮ ಮಳೆಯಾಗಬಹುದು ಅನ್ನೋ ಆಶಾಭಾವನೆ ಅನ್ನದಾತರಲ್ಲಿದೆ. ಒಂದು ವೇಳೆ ಮಳೆ ಕೈಕೊಟ್ಟರೆ ಈ ವರ್ಷ ಬರಗಾಲದ ಹೊಡೆತಕ್ಕೆ ರೈತರು ಸಿಲುಕುವುದು ಗ್ಯಾರಂಟಿ. ಹೀಗಾಗಿ ಸರ್ಕಾರ ಇತ್ತ ಗಮನ ಹರಿಸಬೇಕಿದೆ. ಚಿಲ್ಲರೆ ವಿಷಯಕ್ಕೆ ಸಂಬಂಧಿಸಿದಂತೆ ಬಸ್ ಕಂಡಕ್ಟರ್ ಹಾಗೂ ಪ್ರಯಾಣಿಕರ ನಡುವೆ ಜಗಳ ನಡೆಯುವುದು ಸಾಮಾನ್ಯ. ಆದರೆ ಇಲ್ಲೊಂದು ಗ್ರಾಮದಲ್ಲಿ ಪ್ರಯಾಣಿಕನೊಬ್ಬ ಕೇವಲ ಆರು ರೂಪಾಯಿಗಾಗಿ ಕಂಡಕ್ಟರ್ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ಘಟನೆ ಇಡೀ ಬಸ್ ಪ್ರಯಾಣಿಕರು ಸಾರಿಗೆ ಸಂಸ್ಥೆಯಲ್ಲೇ ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ಕೇವಲ ಆರು ರೂಪಾಯಿ ಚಿಲ್ಲರೆ ಹಣಕ್ಕಾಗಿ ಬಸ್ ಕಂಡಕ್ಟರ್ ಮೇಲೆ ಬಸ್ ಪ್ರಯಾಣಿಕನೊಬ್ಬ ರಾಡ್ನಿಂದ ಮಾರಣಾಂತಿಕ ಹಲ್ಲೆ ನಡೆಸಿದ ಘಟನೆ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಾಂಬಾ ಗ್ರಾಮದಲ್ಲಿ ಇಂದು ನಡೆದಿದೆ. Conductor cum driver Yunus Sab Usman Sab Badta ಎಂಬುವರು ಹಲ್ಲೆಗೆ ಒಳಗಾಗಿದ್ದಾರೆ. ಸುಲೇಮಾನ್ ಬಂದಗಿ ಸಾಬ್ ಹಚ್ಚಾಳ್ ಎಂಬ ಬಸ್ ಪ್ರಯಾಣಿಕ ಕಂಡಕ್ಟರ್ ಮೇಲೆ ಹಲ್ಲೆ ನಡೆಸಿದ್ದಾನೆ. ಗಾಯಾಳು ಕಂಡಕ್ಟರ್ ಅನ್ನು ತುರ್ತು ಚಿಕಿತ್ಸೆಗಾಗಿ ಇಂಡಿ ಪಟ್ಟಣದ ಸರ್ಕಾರಿ ತಾಲೂಕಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ನಿನ್ನೆ ಬಸ್ ಟಿಕೆಟ್ ಹಿಂದೆ ಆರು ರೂಪಾಯಿ ಚಿಲ್ಲರೆ ಬರೆದುಕೊಟ್ಟಿದ್ದ ಕಂಡಕ್ಟರ್ ಯೂನುಸ್ ಸಾಬ್ ಹಣ ಮರಳಿಸುವ ವೇಳೆ ಸುಲೇಮಾನ್ ಜೊತೆಗೆ ಜಗಳವಾಯಿತು. ಕೆಎಸ್ಆರ್ಟಿಸಿ ಡಿಸಿ ಕಚೇರಿವರೆಗೆ ತೆರಳಿ ಆರು ರೂಪಾಯಿ ಪಡೆದಿದ್ದ ಪ್ರಯಾಣಿಕ ಸುಲೇಮಾನ್ ಇದರಿಂದ ಚಾಲಕ ಕಂ ನಿರ್ವಾಹಕ ಯೂನುಸ್ ಸಾಬ್ ಮೇಲೆ ಆಕ್ರೋಶ ಹೊಂದಿದ್ದ ಸುಲೇಮಾನ್ ಇಂದು ಕಂಡಕ್ಟರ್ ಕಂ ಚಾಲಕ ಬಸ್ಸನ್ನು ತೆಗೆದುಕೊಂಡು ತಾಂಬಾಕ್ಕೆ ಹೋದ ವೇಳೆ ಹಲ್ಲೆ ನಡೆಸಿದ್ದಾನೆ. ಈ ಕುರಿತು ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದಲ್ಲಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಗ್ರಾಮದಿಂದ ಸೂಕ್ತ ಬಸ್ ವ್ಯವಸ್ಥೆ ಕಲ್ಪಿಸುವಂತೆ ಆಗ್ರಹಿಸಿ ಇಂಡಿ ತಾಲೂಕಿನ ಸಾತಲ್ಗಾಂವ್ ಗ್ರಾಮದಲ್ಲಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಸದಸ್ಯರೊಂದಿಗೆ ಸೇರಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು.
ಸಾತಲ್ಗಾಂವ್ ಗ್ರಾಮದಿಂದ ತಾಲೂಕಾ ಕೇಂದ್ರ ಇಂಡಿ ಶಾಲಾ ಕಾಲೇಜುಗಳಿಗೆ ಹೋಗಲು ಯಾವುದೇ ಬಸ್ಸುಗಳಿಲ್ಲ. ಇನ್ನು ಇಂಡಿ ಕಿಟಕಿ ಮಾರ್ಗವಾಗಿ ಬರುವ ಬಸ್ಸು ಸರಿಯಾದ ಸಮಯಕ್ಕೆ ಬರುತ್ತಿಲ್ಲ. ಈ ಮಾರ್ಗಕ್ಕೆ ಒಂದೇ ಬಸ್ಸು ಇರುವುದರಿಂದ ವಿದ್ಯಾರ್ಥಿಗಳಿಗೆ ಬಹಳ ಸಮಸ್ಯೆಯಾಗುತ್ತಿದೆ. ಇನ್ನು ದಿನಾಲು ಎಪ್ಪತ್ತರಿಂದ ಎಂಬತ್ತು ವಿದ್ಯಾರ್ಥಿಗಳು ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದು, ಬಸ್ನಲ್ಲಿ ಜಾಗ ಸಿಗದ ಕಾರಣ ಬಸ್ಸುಗಳ ಮೇಲೆ ಕುಳಿತು ಪ್ರಾಣವನ್ನು ಕೈಯಲ್ಲಿ ಹಿಡಿದು ಶಾಲಾ ಕಾಲೇಜುಗಳಿಗೆ ಹೋಗುವ ಪರಿಸ್ಥಿತಿ ಎದುರಾಗಿದೆ. ಈ ವಿಷಯದ ಕುರಿತು ತಾಲೂಕಾ ಕೆಎಸ್ಆರ್ಟಿಸಿ ವ್ಯವಸ್ಥಾಪಕರಿಗೆ ಹಲವು ಬಾರಿ ಮನವಿ ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗುತ್ತಿಲ್ಲ. ಹಾಗಾಗಿ ಕೂಡಲೇ ಸಮಸ್ಯೆ ಬಗೆಹರಿಸುವ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ರಸ್ತೆ ತಡೆದು ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ಒಂದು ವೇಳೆ ಸಮಸ್ಯೆ ಪರಿಹರಿಸದಿದ್ದರೆ ಉಗ್ರ ಪ್ರತಿಭಟನೆ ಮಾಡುವುದಾಗಿ ಎಬಿವಿಪಿ ಕಾರ್ಯಕರ್ತರು ಎಚ್ಚರಿಸಿದರು.
ಗಂಟೆ ಆಗ್ಲಿ, ನಾಡ್ದು ಹತ್ತು ಗಂಟೆ ಆಗ್ಲಿ, ಈ ಪ್ರತಿಭಟನೆಯನ್ನು ನಾವು ಹಿಂದಕ್ಕೆ ತಗೊಳ್ಳೋ ಮಾತೇ ಇಲ್ಲ. ನಮಗೆ ಒಂದು ಹೊಸ ಬಸ್ ಬೇಕು, ಒಂದು ಹೊಸ ಬಸ್ ಬೇಕು. ಇಲ್ಲ ಅಂದ್ರೆ ಒಂದು ಹೊಸ ಬಸ್ ಬೇಕು. ಇಲ್ಲ ಅಂದ್ರೆ ನಿಮ್ಮ ಕೆ ಎಸ್ ಆರ್ ಟಿ ಸಿ ನಲ್ಲಿ ಇರುವಂತ ಯಾವ್ದಾದ್ರು ಬಸ್ ಅನ್ನ ಜೋಡಿಸ್ಕೊಳ್ಳಿ. ಇಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡ್ಬೇಕಂತೇಳಿ ನಿಮಗೆ ಎಚ್ಚರ ಕೊಡ್ತೀನಿ. ನಿಮ್ಮ ಬರೇ ಸಮಯ ನಿಮ್ಮ ಬತ್ತಕ್ಕೆ ಹದಿನೈದು ನಿಮಿಷ ಇದೆ. ಹದಿನೈದು ನಿಮಿಷದಲ್ಲಿ ನಮ್ಮ ಬತ್ತಕ್ಕೆ ತಾಕತ್ತಿದೆ, ಮೂರ್ ಸಾವಿರ ವಿದ್ಯಾರ್ಥಿ ಸೇರ್ಸೋ ತಾಕತ್ತಿದೆ, ಸೇರಿಸ್ತೀವಿ. ಮತ್ತೆ ಇಡೀ ಇಂಡಿ ತಾಲೂಕಿನಲ್ಲಿ ಇರುವಂತ ಎಲ್ಲಾ ಗ್ರಾಮದಲ್ಲಿ ನಾಳೆ ದಿವಸ ಬಸ್ ಅನ್ನು ಬಂದ್ ಮಾಡ್ಲಾರ್ದಂಗೆ ಮಾಡ್ಕೊಳ್ಳಿ ದಯವಿಟ್ಟು ಎಲ್ಲರೂ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಆಲ್ಮಟ್ಟಿ ಜಲಾಶಯಕ್ಕೆ ನಾಡಿನ ದೊರೆ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ನಾಳೆ ಕೃಷ್ಣೆಗೆ ಬಾಗಿನ ಅರ್ಪಿಸಲಿದ್ದಾರೆ. ಆದರೆ ಆ ಕಾರ್ಯಕ್ರಮಕ್ಕೆ ಕೃಷ್ಣ ಭಾಗ್ಯ ಜಲನಿಗಮ ಆಮಂತ್ರಣ ಪತ್ರಿಕೆ ಮುದ್ರಣ ಮಾಡಿದೆ. ಆದರೆ ಆ ಆಮಂತ್ರಣ ಪತ್ರಿಕೆಯಲ್ಲಿ ಕನ್ನಡವನ್ನು ಕಗ್ಗೊಲೆ ಮಾಡಲಾಗಿದೆ. ಹೌದು, ಕೃಷ್ಣ ಭಾಗ್ಯ ಜಲನಿಗಮ ಆಮಂತ್ರಣ ಪತ್ರಿಕೆಯಲ್ಲಿ ಕನ್ನಡವನ್ನು ಕಗ್ಗೊಲೆ ಮಾಡಲಾಗಿದೆ. ಆದರೆ ಆ ಆಮಂತ್ರಣ ಪತ್ರಿಕೆಯ ಮುಖಪುಟದಿಂದಲೇ ಎಡವಟ್ಟುಗಳ ಮೇಲೆ ಎಡವಟ್ಟು ಮಾಡಿದ್ದಾರೆ. ಕೃಷ್ಣೆಯ ಜಲನಿಧಿಗೆ ಎಂದು ಮುದ್ರಿಸುವುದನ್ನು ಬಿಟ್ಟು ಜಲಧಿಗೆ ಎಂದು ಬರೆಯಲಾಗಿದೆ. ಇನ್ನು ಭಾಗಿನ ಎಂದಾಗಬೇಕಿದ್ದ ಪದ ಬಾಗಿನ ಎಂದು ಕರೆಯಲಾಗಿದೆ. ಎರಡನೆಯ ಪುಟದಲ್ಲಿ ಗೌರವಾನ್ವಿತ ಅತಿಥಿಗಳು ಎಂಬ ಸಾಲಿನಲ್ಲಿ ಬಹುತೇಕ ಎಲ್ಲ ಶಾಸಕರ ಹೆಸರುಗಳನ್ನು ತಪ್ಪು ತಪ್ಪಾಗಿ ಮುದ್ರಿಸಲಾಗಿದೆ. ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆ ಎಂದಾಗಬೇಕಾಗಿದ್ದು ಜಿಲ್ಲಾ ಎಂದಾಗಿದೆ. ಶಾಸಕರು ವಿಧಾನಸಭೆ ಎಂದು ಬರೆಯಬೇಕಿದ್ದಲ್ಲಿ ವಿಧಾನಸಭೆ ಎಂದಿದ್ದಾರೆ. ಕೊನೆಯ ಪುಟದಲ್ಲಿ ಸಮಸ್ತ ರೈತರು ಎನ್ನುವ ಬದಲು ಸಸ್ತ ರೈತರು ಎಂದಾಗಿದೆ. ಜಲಸಂಪನ್ಮೂಲ ಇಲಾಖೆ ಪ್ರಧಾನ ಕಾರ್ಯದರ್ಶಿ ರಾಕೇಶ್ ಸಿಂಗ್ ಅವರ ಹೆಸರು ರಾಕೇಶ್ ಸಿಂಗ್ ಎಂದಾಗಿದೆ. ಒಟ್ನಲ್ಲಿ ಕಾವೇರಿಗಷ್ಟೇ ಬಾಗಿನ ಅರ್ಪಿಸಿ ಸುಮ್ಮನಾಗಿದ್ದ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಪ್ರತ್ಯೇಕ ರಾಜ್ಯದ ಕೂಗು ಎದ್ದ ಮೇಲೆ ಅದು ಕೃಷ್ಣಾ ಜಲಾಶಯ ಭರ್ತಿಯಾಗಿ ಇಪ್ಪತ್ತು ದಿನಗಳ ಕಳೆದ ಬಳಿಕ ನಾಳೆ ಆಲ್ಮಟ್ಟಿಗೆ ಬರುತ್ತಿದ್ದಾರೆ.
ಆದರೆ ಆ ಕಾರ್ಯಕ್ರಮ ಕೂಡ ಕಾಟಾಚಾರಕ್ಕೆ ನಡೆಸಲಾಗುತ್ತಿದೆ ಎಂಬುದಕ್ಕೆ ಈ ಆಮಂತ್ರಣ ಪತ್ರಿಕೆಯೇ ಜ್ವಲಂತ ನಿದರ್ಶನ. ಈ ಬಗ್ಗೆ ವ್ಯಾಪಕವಾದ ಟೀಕೆಗಳು ವ್ಯಕ್ತವಾಗಿದ್ದು, ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆಯವರೇ ಸ್ಪಷ್ಟಪಡಿಸಬೇಕಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಒಬ್ಬ ಭವಿಷ್ಯ ಹೇಳುವ ವ್ಯಕ್ತಿ. ಆಲ್ಮಟ್ಟಿಯಲ್ಲಿ ಆರೋಗ್ಯ ಸಚಿವ ಶಿವಾನಂದ ಎಸ್ ಪಾಟೀಲ್ ಸುದ್ದಿಗೋಷ್ಠಿಯಲ್ಲಿ ಹೇಳಿಕೆ. ಮಳೆಯಾಗದೆ ಕಂಗಾಲಾದ ವಿಜಯಪುರ ಜಿಲ್ಲೆಯ ರೈತ, ಬೆಳೆ ಬರುತ್ತೋ ಇಲ್ಲೋ ಅಂತ ತಲೆ ಮೇಲೆ ಕೈ ಹೊತ್ತು ಕುಳಿತ ಅನ್ನದಾತ, ಕಾಲುವೆ ಮೂಲಕ ನೀರು ಬಿಡುವಂತೆ ಅಧಿಕಾರಿಗಳಿಗೆ ಮನವಿ. ಬಸ್ ಕಂಡಕ್ಟರ್ ಮೇಲೆ ಪ್ರಯಾಣಿಕನಿಂದ ಮಾರಣಾಂತಿಕ ಹಲ್ಲೆ. ತಾಂಬಾ ಗ್ರಾಮದಲ್ಲಿ ನಡೆದ ಘಟನೆಯಲ್ಲಿ ಕಂಡಕ್ಟರ್ ಯೂನುಸ್ ಸಾಬ್ ಗಂಭೀರ ಗಾಯ. ಆರು ರೂಪಾಯಿಗಾಗಿ ನಡೆದ ಜಗಳದಿಂದ ಪ್ರಯಾಣಿಕರು ತಬ್ಬಿಬ್ಬು. ಶಾಲಾ ಕಾಲೇಜುಗಳಿಗೆ ಹೋಗಲು ಯಾವುದೇ ಬಸ್ಸುಗಳಿಲ್ಲ. ರಸ್ತೆ ತಡೆದು ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. ಸಮಸ್ಯೆ ಪರಿಹರಿಸದಿದ್ದರೆ ಉಗ್ರ ಪ್ರತಿಭಟನೆ ಮಾಡುವುದಾಗಿ ಎಬಿವಿಪಿ ಕಾರ್ಯಕರ್ತರು ಎಚ್ಚರಿಕೆ. ಆಲ್ಮಟ್ಟಿ ಜಲಾಶಯಕ್ಕೆ ನಾಡಿನ ದೊರೆ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಭೇಟಿ. ನಾಳೆ ಕೃಷ್ಣೆಗೆ ಸಿಎಂ ಗಂಗಾ ಪೂಜೆ ಮಾಡಲಿದ್ದಾರೆ. ಆಮಂತ್ರಣ ಪತ್ರಿಕೆಯ ಮುಖಪುಟದಿಂದಲೇ ಎಡವಟ್ಟುಗಳ ಮೇಲೆ ಎಡವಟ್ಟು. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಕೆಟಿವಿ ನ್ಯೂಸ್. ಸುದ್ದಿ ನೇರ ನಿರಂತರ.